ಇವರು ಒಡೆಯೋ ರೀತಿಯಲ್ಲಿ ಕೊಬ್ಬರಿನ ಒಡೆದ್ರೆ 8 ಗಂಟೆಗೆ ಸ್ಟಾರ್ಟ್ ಮಾಡಿ ನಿಜವಾಗ್ಲೂ ಇವರು ತಿಂಡಿ ಹೊತ್ತಿಗೆ ಅಂದರೆ 11 ಗಂಟೆ ಅಷ್ಟೊತ್ತಿಗೆ ಇಷ್ಟು ಕೊಬ್ಬರಿನೂ ಕೂಡ ತುಂಬ ಚೆನ್ನಾಗಿ ಹೊಡಿತಾರೆ. ಅಂದರೆ ಕೊಬ್ಬರಿ ಹೊಡೆಯೋ ಕೂಲಿ ಕೊಟ್ಟರು ಕೂಡ ಅಷ್ಟೇ ಆಗುತ್ತೆ, ಇವರಿಗೂ ಅಷ್ಟೇ 1000ಕ್ಕೆ 400.
ಅವ್ರೇನ್ ಮಾಡ್ತಾರೆ ಗೊತ್ತಾ? ಹಿಂಗ್ ಹಿಡ್ಕೊಂಡ್ ಕೇಳ್ತಾರೆ ಹಿಂಗೆ.
ಆಗಾಗ ಹೊಡೆದ್ರಿ ನೀವು ಹಂಗೆ ನಮ್ಮಂಗೆ. ಯಾವುದಾದ್ರೂ ಕೆಲಸಕ್ಕೆ ಸ್ವಲ್ಪ ಜಾಸ್ತಿ ಜನ ಕೆಲಸದವ್ರು ಬಂದರೆ ನನಗೆ ದೋಸೆ ಇಡ್ಲಿನೇ ಸ್ವಲ್ಪ ಈಸಿ ಮಾಡೋಣ. ಪೂಜೆ ಕೂಡ ಆಗಿರಲಿಲ್ಲ ಇನ್ನು, ನನ್ನ ಮಗ ಸ್ನಾನ ಮಾಡಿ ಪೂಜೆ ಮಾಡ್ತಾನೆ ಅಂತ ದೇವ್ರ ಮನೆ ಬೇಗ ಹೊಡೆಯುತ್ತಾರಲ್ಲ, ಅದು ಯಾವ ಟ್ರಿಕ್ಸಲ್ಲಿ ಹೊಡಿತಾರೆ ಅಂತ. ಇಷ್ಟು ಕೊಬ್ಬರಿನ ತಿಂಡಿ 10:30. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಕಾರಣ ಏನಂತಂದರೆ ಆಲ್ರೆಡಿ ನಾವು ಕೊಬ್ಬರಿನ ಸೋಸಿ ಒಂದು ತಿಂಗಳು ಮೇಲಾಗ್ತಾ ಬಂದಿತ್ತು. ಆಸೆಗೆ ದುಃಖಕ್ಕೆ ಮೂಲ ಅಥವಾ ಅತಿ ಆಸೆ ಗತಿಗೇಡು, ಇದೆಲ್ಲದೂ ಕೂಡ ಇವಾಗ ನನಗೆ ಅಪ್ಲೈ ಆಗ್ತಾ ಇದೆ ಅಂತ ಅನಿಸುತ್ತೆ. ಯಾಕಂತಂದರೆ ಕೊಬ್ಬರಿ 35 ಆಗುತ್ತೆ ಅಂತ 30 ಇದ್ದಾಗಲೂ ಕೂಡ ಒಡಿಸ್ತಿಲ್ಲ, ಮತ್ತೆ ಒಳಗಡೆ ಬರ್ತಾಯಿತ್ತು. ಇವಾಗ 27 ಅಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ ಒಡೆಯೋದಕ್ಕೆ ಹೇಳಿದ್ವಿ. ನೋಡಿ ಇವಾಗ ಟೈಮ್ ಬಂದು 8 ಗಂಟೆ. ನಾನು ಟೈಮ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇವರು ಒಡೆಯೋ ರೀತಿಯಲ್ಲಿ ಕೊಬ್ಬರಿನ ಒಡೆದ್ರೆ 8 ಗಂಟೆಗೆ ಸ್ಟಾರ್ಟ್ ಮಾಡಿ ನಿಜವಾಗ್ಲೂ ಇವರು ತಿಂಡಿ ಹೊತ್ತಿಗೆ ಅಂದರೆ 11 ಗಂಟೆ ಅಷ್ಟೊತ್ತಿಗೆ ಇಷ್ಟು ಕೊಬ್ಬರಿನೂ ಕೂಡ ಹೊಡೆದಾಕಿದ್ರು. ನಾನು ಆಲ್ರೆಡಿ ನನ್ನ ಕಳೆದ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಇಷ್ಟು ಕೊಬ್ಬರಿ ಹೊಡೆದ್ರು ಕೂಡ ಅವರು ಅಲ್ಲಿಗೆ ಅಂದರೆ ಅಲ್ಲಿಗೂ ಸಿಗೋಕ್ಕೂ ಏನೂ ಬಿಡಲಿಲ್ಲ ಅಂತಾರಲ್ಲ, ಒಂದು ತಿನ್ನೋದಕ್ಕೂ ಕೂಡ ಒಂದು ಚೂರು ಬರಲಿಲ್ಲ. ಅಂದರೆ ಪೀಸ್ ಚೆನ್ನಾಗಿರ್ತಕ್ಕಂಥ ಕೊಬ್ಬರಿ ಹೋಳಾಗಲಿಲ್ಲ, ಅಷ್ಟು ನೀಟಾಗಿ ಹೊಡಿತಾರೆ. ಇವ್ರ ನಂಬರ್ ಬೇಕಿದ್ದರೂ ಕೂಡ ಕಮೆಂಟ್ ಮಾಡಿ ಅಂತ ನಾನು ಹೇಳಿದ್ದೆ. ಇಲ್ಲ ಈ ಸತಿ ಸ್ಕ್ರೀನ್ ಮೇಲೆ ಶೇರ್ ಮಾಡ್ಕೊತೀನಿ, ನೀವು ಯಾರಾದರೂ ಕೊಬ್ಬರಿ ಹೊಡ್ಸೋರಿದ್ರೆ ಇವ್ರಿಗೆ ನೀವು ಧಾರಾಳವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂತಂದರೆ ಇವಾಗ ಇರತಕ್ಕಂಥ ರೇಟಲ್ಲಿ ಕೊಬ್ಬರಿ ಹೋಳುಗಳೆಲ್ಲ ಆದರೆ ತುಂಬ ಲಾಸ್ ಬರುತ್ತೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಹೊಡಿತಾರೆ. ಅಂದರೆ ಕೊಬ್ಬರಿ ಹೊಡೆಯೋ ಕೂಲಿ ಕೊಟ್ಟರು ಕೂಡ ಅಷ್ಟೇ ಆಗುತ್ತೆ, ಇವರಿಗೂ ಅಷ್ಟೇ 1000ಕ್ಕೆ 400 ರೂಪಾಯಿ ಪ್ಲಸ್ ಒಂದು ಗಾಡೀಲಿ ಇಬ್ಬರು ಬರ್ತಾರೆ. ಒಂದು ಗಾಡಿ ಬಂದರೆ ಅಲ್ಲಿಗೆ 250 ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜು ಇಷ್ಟು ಕೊಡಬೇಕಾಗುತ್ತೆ. ನಾನು ತಿಂಡಿ ಕೂಡ ರೆಡಿ ಮಾಡಬೇಕು, ದೋಸೆ ಮಾಡೋಣ ಅಂತೇಳಿ ಬ್ಯಾಟರ್ ಕೂಡ ರೆಡಿಯಾಗಿತ್ತು. ಅವರಿಗೆ ಫಸ್ಟ್ ನಾನು ಕಾಫಿ ಕೊಟ್ಬಿಟ್ಟೆ. ಬಂದ ತಕ್ಷಣವೇ ನೀವು ನೋಡಿದ್ರಲ್ಲ, ಅವ್ರ ಹತ್ರ ಮಾತಾಡ್ತಾ ಕಾಫಿ ಕೊಟ್ಟು ಅವರಿಗೆ ಮಾತಾಡಿಸಿದ್ದೆ. ಯಾಕಂತಂದರೆ ಫೋನಲ್ಲೇ ಮಾತಾಡ್ತಿದ್ವಿ, ಇವರೇ ಅಂತ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಅವ್ರನ್ನ ಸ್ವಲ್ಪ ಮಾತಾಡಿಸಿ ಅಡುಗೆ ಮನೆಗೆ ಬಂದು ದೋಸೆ ಬ್ಯಾಟರ್ನ ರೆಡಿ ಮಾಡಿದೆ. ಅಂದರೆ ಉಪ್ಪು ಸೋಡಾ ಎಲ್ಲ ಹಾಕಿ ರೆಡಿ ಮಾಡಿದೆ. ಪಲ್ಯ ಮಾಡೋಕ್ಕೆ ಟೈಮ್ ಆಗುತ್ತೆ, ಪಲ್ಯ ಬೇಡ, ಬರೀ ಚಟ್ನಿ ಮಾಡೋಣ, ಕಡಲೆ ಬೀಜದ ಚಟ್ನಿ ಚೆನ್ನಾಗಿರುತ್ತೆ ದೋಸೆಗೆ ಅಂತ ಹೇಳಿ ದೋಸೆ ಬ್ಯಾಟರ್ ರೆಡಿ ಮಾಡಿದ ಮೇಲೆ ನಾನಿವಾಗ ಚಟ್ನಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಏನಾದರೂ ಅಂದರೆ ಈ ಥರ ಕೆಲಸಗಳು ಅಂತ ಬಂದಾಗ ಸ್ವಲ್ಪ ಟೈಮು ಆಚೆ ಈಚೆ ಆದರೂ ಕೂಡ ಬೇಗನೆ ಟೈಮ್ ಆಗಿಬಿಡುತ್ತೆ. ನಾನು ಎಲ್ಲಿ ಒಂದು ಅರ್ಧ ಗಂಟೆ ಕಾಲು ಗಂಟೆ ಟೈಮ್ ವೇಸ್ಟ್ ಮಾಡ್ತೀವೋ ಟೈಮಿಗೆ ಸರಿಯಾಗಿ ತಿಂಡಿ ಕೊಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ತಿಂಡಿನ ಇವತ್ತು ದೋಸೆ ಬ್ಯಾಟರ್ ನೆನ್ನೆನೇ ರೆಡಿ ಮಾಡಿದ್ದೆ, ಅವ್ರು ಬರ್ತಾರೆ ಅಂತ ಇವ್ರು ಕೆಲಸ ಶುರು ಮಾಡ್ತಾಯಿದ್ದಾರೆ.
ಬನ್ನಿ ಇವಾಗ ಇವರು ಮಾತಾಡಿಸ್ತಾ ಕೆಲಸ ಇವತ್ತಿನ ವ್ಲಾಗ್ ಎಲ್ಲ ಶುರು ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಹೊಸೊಬ್ರು ನೋಡ್ತಾ ಇದ್ದರೆ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಆಗಿ.
ಹೊಡಿಯೋದ್ರಲ್ಲಿ ಏನಾರ ಟ್ರಿಕ್ಸ್ ಐತಾ ನೀವು?
ಯಾಕೆ
ಅವತ್ ನೀಟಾಗಿ ಅಲ್ಲ, ನೀವು ನೀಟಾಗಿ ಹೊಡಿತೀರಲ್ಲ, ಅದಕ್ಕೆ ನಮ್ ಕಡೆ ಹೊಡಿ.
ಏನು ಇಲ್ಲ ನಿಮ್ ಕಡೆ ಅಂದ್ರೆ
ಏನ್ ತಾಕತ್ತವೈತಿಲ್ಲ.
ಹಾ,
ಏಟ್ ಹಾಕತ್ತೈತೆ. ಇನ್ನ ಏಣಿ ಕೊಬ್ಬರಿ ಹೊಡಿಬೇಕು.
ಅದ್ ಹೆಂಗ್ ಹೊಡೆದ್ ತೋರ್ಸ್ರಿ ಒಂದು.
ಹಾ ಗೊತ್ತಾ?
ಹ್ಮ್. ಏಣು ಅಂದ್ರೆ ಮೂರ್ ಏಣ್ ಬರುತ್ತಲ್ಲ ಆ ಕಡೆ, ಒಂದ್ ಏಣ್ ಹೊಡಿಯೋದು.
ಮೂರೇನು ಬರ್ತದೆ.
ಅವ್ರ ಏನ್ ಮಾಡ್ತಾರೆ ಗೊತ್ತಾ?
ಹಾ, ಆಗಾಗ ಹೊಡೆದ್ರಿ ನೀವು ಹಂಗೆ ನಮ್ಮಂಗೆ.
ಹಿಂಗ್ ಹಿಡ್ಕೊಂಡ್ ಚಾಕ್ತಾರೆ ಹಿಂಗೆ. ಎಲ್ಲ ಹೇಳಿದ್ದು ತೋರಿಸ್ತೆ, ಅದ ಐದೇವ.
ಹಾ ಹಾ.
ಮತ್ತೆ ಆಗುತ್ತೆ.
ಕೊಬ್ಬರಿ ಒಂದ್ ಏಟಿ ಬಿದ್ರೆ ಏನು ಆಗಲ್ಲ.
ಹಾ, ಹಂಗೆ ಟ್ರಿಕ್ಸ್ ಅಲ್ಲಿ ಹೊಡಿತೆ. ಇಲ್ಲಿ ಕೊಬ್ಬರಿ ಚೆನ್ನಾಗ್ ಬಂದೈತಾ ನಮ್ದು?
ಚೆನ್ನಾಗಿದೆ, ಒಂಚೂರು ಬೆಂಡ ಆಯ್ತು.
ಬೆಂಡ ಆಯ್ತು, ಅದೇ ರೇಟ್ ಕಾಯಕ್ ಹೋಗಿ ಈಗೊಂದ್ ಅದೇ ಅದೇ ಅದಕ್ಕೆ ಈ ಕೊಬ್ಬರಿ ಏನೋ ಒಂದ್ ಬಂದ್ರೆ ಒಂದ್ ಕಳ್ಕೊಂಬೇಕಲ್ಲ ಅಷ್ಟೇ.
ಆದ್ರೆ ಲಾಸ್ ಆಯ್ತದ ನಿಂಗೆ.
ಆಮೇಲೆ ನಾನ್ ಚೆನ್ನಾಗಿಲ್ದವನ್ನೆಲ್ಲ ಹಾಕಿದ್ದೀನಿ ಅನ್ಸುತ್ ಕಾಯ ಅಲ್ಲಿ ಬಿಡ್ಲಾರ್ದಲೆ.
ಇಲ್ಲ ಹಾಕ್ಬೇಕು, ಯಾಕೇನು
ಡೌಟ್ ಅಲ್ಲಿ ಇರ್ತೀವಲ್ಲ, ಅದಕ್ಕೆ ಹಾಕಿರ್ತೀನಿ.
ಯಾಕೆ ಗೊತ್ತಾ?
ಹ್ಮ್ ಹ್ಮ್, ಲಾಸ್ ಆಗಲ್ಲ ಅಂತಲ್ಲ ನಾನು.
ಅದ್ ಕೌಟೆ ಬಂದ್ರೆ ನಿಂಗೇನು ಲಾಸ್ ಆಗಲ್ಲ.
ನೀವ್ ಎಷ್ಟ್ ಜನ ಇದೀರಲ್ಲ ಒಡೆಯರು?
ಅಕ್ಕ ನಮ್ಮೂರಲ್ಲಿ 40 ಜನ ಇದೆ ಕಣಕ್ಕ.
40 ಜನ ಒಂದೇ ಊರಲ್ಲ?
4 ಬ್ಯಾಚ್ ಒಂದೇ ಊರಲ್ಲಿ 4 ಬ್ಯಾಚ್.
ಒಂದೇ ಊರಲ್ಲಿ? ಇನ್ ಬೇರೆ ಬೇರೆ ಊರಲ್ಲಿ ಇಲ್ವಾ? ಬರೀ ಬೆನಾಕ್ನಳ್ಳಿ ಮಾತ್ರ?
ಆಮೇಲೆ ಇನ್ ಯಾರೇ ತಿಪ್ಟೂರಲ್ಲಿದ್ದಾರೆ.
ತಿಪ್ಟೂರಲ್ಲಿ ಇದ್ದಾರಾ?
ತಿಪಟೂರು, ಇದು ಕೆರಗೋಡಿ.
ಹಾ, ಎಲ್ಲ ಹೌದಾ? ನಮಗ್ ಗೊತ್ತಿರ್ಲೇ ಇಲ್ಲ, ನಮ್ಗೆ ಈ ವರ್ಷನೇ ಗೊತ್ತಾಗಿದ್ದು. ಹ್ಮ್. ಆ ಸೈಡವರೇ ಮಾಡ್ಕೊಂಡವ್ರು ಟ್ರಿಕ್ಸ.
ಹೌದು, ಆ ಕಡೆ ಎಲ್ಲ ಜಾಸ್ತಿ ಹೊಡಿತಾ ಇರೋದು ಎಲ್ಲ ತಲಕ.
ಹ್ಮ್, ಎಲ್ಲಾರು ಎಲ್ಲ ಕೆಲ್ಸನೂ ಮಾಡಕ್ಕಾಗಲ್ವಲ್ಲ.
ನಾವು ಇದೇ ಅಂತಲ್ಲ ಅಕ್ಕ,
ಹ್ಮ್, ಏನೇನ್ ಕೆಲ್ಸ ಮಾಡ್ತೀರಾ?
ತಂಗಿ ಸೊಸಿ ಕಿತ್ತೋದು, ಗುಂಡಿ ತೆಗೆದು ತಂಗಿ ಸೊಸಿಗೆ ಗೆಪ್ಪೆ ಕಿತ್ಕೊಂಡ್ಬಂದು ಸೊಸಿ ಹಾಕೋದು, ಆಮೇಲೆ ತಿರ್ಗವ ಮುಳ್ತಂತಿ ಕಂಬ ಎಲ್ಲ ಮಾಡ್ತೀವಿ.
ಹ್ಮ್ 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 ಹ್ಮ್. ಹೌದಾ?
ಮಾತ್ರವ ಕೂಲಿ ಹೋಗಲ್ಲಕ್ಕ, ರೂಪಾಯಿ ಗುತ್ತಿಗೆ
ಹ್ಮ್. ಓ, ಗುತ್ತಿಗೆ ಗುತ್ತಿಗೆ. ಹ್ಞೂ, ಗುತ್ತಿಗೆ. ಸರಿ ಸರಿ. ಕೆಲ್ಸಕ್ಕೆ ಇಷ್ಟು ಅಂತ ಒಪ್ಪಿಸ್ಕೊಂಬಿಡೋದು. ನೀವ್ ಎಷ್ಟ್ ಜನಾರ ಹೋಗಿ ಎಷ್ಟ್ ದಿವ್ಸಗಾರ ಮಾಡ್ಕೊಂಬರ್ಬೋದು.
ಗುತ್ತಿಗೆ ಮಾಡ್ಕೊಂಡ್ಬಿಟ್ಟು.
ಸರಿ ಸರಿ. ಹೆಂಗ ಇಲ್ಲಿವರೆಗೂ ಎಲ್ಲ ಬರ್ತೀರಲ್ಲ, ಎಷ್ಟ್ ಕಿಲೋಮೀಟರ್ ಆದ್ರೂ ಹೋಗ್ತೀರಾ ಕೊಬ್ಬರಿ ಹೊಡಿಯಕ್ಕೆ?
ಹ್ಞೂ ಹ್ಞೂ ಮಾಡ್ತಕ್ಕ ಬೆಂಗಳೂರು ತನಕ ಕರ್ಕೊಂಡು ಹೋಗ್ಯಾರಿ.
ಹೌದಾ?
ಅವರು ದೂರವಾದಾದ್ರೆ ಕಾರ್ ಕಳಿಸ್ಬಿಡ್ತಾರೆ ಕಾರಲ್ಲಿ.
ಹಾ ಹಾ, ಸರಿ ಸರಿ. ಹಾ, ಹೆಂಗ ನೋಡ, ನಮ್ ಕಡೆರಿಗೆ ಈಗ ಹೆಂಗೋ ಪಾಪ ಕೊಬ್ಬರಿ ಹೊಡಿಯೋದಿಲ್ದಂಗಾತ ಹೆಣ್ಣಾಳಿಗೆ ಎಲ್ಲ ರೂಢಿ ಆದ್ರು.
ನೋಡಿದ್ರಲ್ಲ, ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡಿ ನಾನು ಸ್ವಲ್ಪ ಹಂಗೆ ಯಾವುದೇ ಕೆಲಸಕ್ಕೆ ಯಾರೇ ಕೆಲಸದಲ್ಲಿ ಬಂದರೂ ಕೂಡ ಅಡುಗೆ ಮನೇಲೇ ಇರೋದು ಹಾಗೆಲ್ಲ ಮಾಡೋದಿಲ್ಲ. ಯಾರಾದರೂ ಕೆಲಸದವ್ರು ಬಂದರೆ ಅವ್ರ ವಿಚಾರ ಮಾತಾಡೋದು, ಅವ್ರ ಹತ್ರ ಮಾತಾಡ್ತಾ ಕೂರೋದು, ಅಂದರೆ ಅವರು ಹೆಂಗೆ ಕೆಲಸ ಮಾಡ್ತಾರೆ, ಅವ್ರ ಮನೇಲಿ ಯಾರ್ಯಾರಿದ್ದಾರೆ, ಆ ಥರ ನನಗೊಂದು ಸ್ವಲ್ಪ ಅದು ಅವ್ರ ಬಗ್ಗೆ ಕೇಳೋದು ನನಗಿಷ್ಟ. ನಾನು ಆ ಥರ ಯಾರೇ ಕೆಲಸದವ್ರು ಬಂದರೂ ಕೂಡ ಪೂರ್ಣ ವಿಚಾರಿಸ್ತಾ ಇರ್ತೀನಿ. ಈಗ ಹೋಗಿ ಅವ್ರ ಕೆಲಸದ ಬಗ್ಗೆ ಸ್ವಲ್ಪ ಡೀಟೇಲೆಲ್ಲ ಮಾತಾಡಿ ಕಾಫಿ ಕೊಟ್ಟನಲ್ಲ, ಅಷ್ಟೊತ್ತವರೆಗೂ ಕಾಫಿ ಕುಡಿಯೋವರೆಗೂ ಮಾತಾಡ್ತಾ ಕೂತಿದ್ದೆ. ಈಗ ಅಡುಗೆ ಮನೆಗೆ ಬಂದೆ. ಬರ್ತಿದ್ದಂಗೆ ನಾನು ಅವ್ರು ಬರೋದ್ರೊಳಗಡೆ ಆಲ್ರೆಡಿ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಕಡಲೆ ಬೀಜ ಮಾತ್ರ ಹುರ್ಕೊಬೇಕಿತ್ತು. ಕಡಲೆ ಚಟ್ನಿನೂ ಚೆನ್ನಾಗಿರುತ್ತೆ, ಆದರೂ ಕೂಡ ನನ್ನ ಮಗನಿಗೆ ಕಡಲೆ ಬೀಜ ಚಟ್ನಿ ಇರಬೇಕು. ಇವತ್ತು ಪಲ್ಯ ಬೇರೆ ಇರಲಿಲ್ವಲ್ಲ, ದೋಸೆ ಅಂದರೆ ಅವ್ನಿಗೆ ಆಲೂಗಡ್ಡೆ ಪಲ್ಯ ಇರಲೇಬೇಕು. ಇವತ್ತು ಬರೀ ಚಟ್ನಿ ಇದ್ದಿದ್ದರಿಂದ ಅವನು ಹೇಳಿ ಚಟ್ನಿನೇ ಮಾಡೋಣ ಅಂತ ಹೇಳಿ ಕಡಲೆ ಬೀಜನ ಹುರಿದು ಫ್ರೈ ಮಾಡ್ಕೊಂಡು ಇವಾಗ ಚಟ್ನಿ ರುಬ್ಬೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಕರೆಂಟ್ ಬೇರೆ ಕೈ ಕೊಡ್ತು. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಯಿತು. ಅವರು ಕೂಡ ಇವಾಗ ಟೀ ಕುಡ್ದಿದ್ದೀವಿ. ತಿಂಡಿಗೆ ಅಂತ ಅರ್ಜೆಂಟ್ ಏನಿಲ್ಲ, ಬೇಗ ಕೊಬ್ಬರಿ ಮುಗಿದ್ರೆ ಒಂದೇ ಸಲ ಮುಗಿಸ್ಕೊಂಡೇ ತಿಂಡಿ ತಿಂತೀನಿ ಅಂತ ಹೇಳ್ತಾಯಿದ್ರು ಅವರು. ಅದಕ್ಕೋಸ್ಕರ ಇನ್ನೇನು ಟೈಮ್ ಇದೆಯಲ್ಲ ಅಂತೇಳಿ ಚಟ್ನಿಗೆ ಹಾಕೋದಕ್ಕೆ ಅಂತ ವೆಯ್ಟ್ ಮಾಡಿದೆ ಕರೆಂಟ್ನ. ಅಷ್ಟರಲ್ಲಿ ಕರೆಂಟು ಕೂಡ ಬಂತು, ಚಟ್ನಿ ಕೂಡ ರೆಡಿ ಆಯಿತು. ಇವಾಗ ಚಟ್ನಿ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಯಾವುದೇ ಕೆಲಸ ಆದರೂ ಕೂಡ ಈ ಕೊಬ್ಬರಿ ನಾವು ಒಂದು ತಿಂಗಳಿಂದ ಆಸೆ ಅನ್ನೋದು ಎಷ್ಟು ಅಂತ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ. 30,000 ಆಗಿತ್ತು, 31 ಕೂಡ ಆಗಿತ್ತು ಅನಿಸುತ್ತೆ ಮೇ ಬಿ ನಾವು ಸುಲಿದಾಗ, ಅಂದರೆ ಕೊಬ್ಬರಿ ಸುಲಿದಾಗ. ಅದೇ ಇನ್ನೇನು 31 ಆಗ್ತಾ ಇದೆಯಲ್ಲ, ಇನ್ನೇನು ಬೇಗನೆ 35 ಆಗ್ಬೋದೇನೋ ಅಂತ ವೆಯ್ಟ್ ಮಾಡಿದ್ವಿ. ಹಿಂಗೆ ಅಲ್ವಾ, ಅಂದರೆ ಕೈ ಸಿಗಲ್ಲ ಅಂತ ಅಂತಾರಲ್ಲ, ಆ ಥರ ಹಂಗಾಯ್ತು ಒಟ್ಟಿನಲ್ಲಿ. ಈಗ ಎಷ್ಟು ರೇಟಿಗೆ ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ. ಏನಾದರೂ ಮಂಡಿಗೆ ತೊಗೊಂಡೋಗಿ ಇನ್ನೊಂದು ಸ್ವಲ್ಪ ದಿವಸ ವೆಯ್ಟ್ ಮಾಡ್ತಾರಾ, ಇಲ್ಲ ಇವಾಗ ಬಿಟ್ಬಿಟ್ರಾ, ಅದು ನನಗಿನ್ನೂ ಸರಿ ಗೊತ್ತಿಲ್ಲ. ಒಟ್ಟಿನಾಗ ಇವತ್ತು ಅಂದರೆ ನಿನ್ನೆ ಒಡೆದು ಎಲ್ಲ ರೆಡಿಯಾಗಿದೆ. ಕಡಿಮೆ ಆಗ್ತಾ ಇದೆಯಲ್ಲ, ಇನ್ನು ಹಿಂಗೆ ಕಡಿಮೆ ಆದರೆ ಅಂತ. ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಜನ ನಾನು ಯಾವುದಾದ್ರೂ ಕೆಲಸಕ್ಕೆ ಸ್ವಲ್ಪ ಜಾಸ್ತಿ ಜನ ಕೆಲಸದವ್ರು ಬಂದರೆ ನನಗೆ ದೋಸೆ ಇಡ್ಲಿನೇ ಸ್ವಲ್ಪ ಈಸಿ ತಿಂಡಿ. ಯಾಕಂತಂದರೆ ಚಿತ್ರಾನ್ನ, ಅನ್ನ ಬಸಿಬೇಕು, ಈರುಳ್ಳಿ ಆ ಥರ ಅನ್ನ ಆದ ಐಟಮ್ ಅವರು ಕೂಡ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ದೋಸೆನೇ ಬಿಡ್ತಾ ಇರ್ತೀನಿ, ದೋಸೆ ಇಡ್ಲಿನ. ದೋಸೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಚಟ್ನಿ ಅವರು ಕೂಡ ಇವಾಗ ತಿಂಡಿಗೆ ಬಂದರು. ಅಂದರೆ ಕೊಬ್ಬರಿ ಒಡೆದು ಇನ್ನು ಕೌಟೆಬ್ಬದಿತ್ತು ಅನಿಸುತ್ತೆ ಮೇ ಬಿ. ಆಗ ಬಂದ್ರೆ ಇಲ್ಲ ಇನ್ನೊಂದು ಸ್ವಲ್ಪ ಇತ್ತು ಅಂತ ನಾನು ಆಚೆ ಹೋಗಿ ನೋಡಿರಲಿಲ್ಲ. ಒಟ್ಟಿನಲ್ಲೇ ಅವ್ರು ತಿಂಡಿಗೆ ಬರ್ತಾ ಇದ್ದಾರೆ ಅಂತ ಅಂದ ನನ್ನ ಮಗ. ಅವನು ಕೂಡ ತಿಂಡಿ ಕೊಡೋದಕ್ಕೆ ಅಂತ ಹೇಳಿ ಒಳಗಡೆ ಬಂದ. ಇಬ್ಬರು ಸೇರ್ಕೊಂಡು ತಿಂಡಿ ಕೊಟ್ವಿ. ಬಿಸಿ ಸ್ವಲ್ಪ 4 ಆದರೆ ಇಬ್ಬರಿಗೆ ದೋಸೆ ಅಲ್ವಾ, ಬೇಗ ಬೇಗ ಎದ್ದೊಳಲ್ಲ, ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿ ಒಂದು 4 ದೋಸೆ ಬಿಟ್ಟ ಮೇಲೆ ಅವ್ರಿಗೆ ತಿಂಡಿ ಕೊಟ್ವಿ. ನೋಡಿ ದೋಸೆ ಅಂತೂ ತುಂಬ ಹೆಂಗೆ ಬಿಡ್ತೀರಾ, ಮಸಾಲೆ ದೋಸೆನಾ ಇದು, ತುಂಬ ಚೆನ್ನಾಗಿರುತ್ತೆ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ನಾನು ಏನೂ ಹಾಕೋದಿಲ್ಲ. ಅಕ್ಕಿ ನೆನೆಸೋದಕ್ಕೆ ಮೆಂತ್ಯ ಒಂದೆರಡು ಸ್ಪೂನು, ಕಡಲೆಬೇಳೆ, ಹಾಗೆ ಅಕ್ಕಿ, ಇನ್ನು ಒಂದು ಇಡೀ ಅವಲಕ್ಕಿ, ಇಷ್ಟನ್ನೇ ಹಾಕಿ ದೋಸೆ ಬಿಡೋದು. ಮತ್ತು ನೀವು ಕೆಲಸದವ್ರಿಗೆಲ್ಲ ಆಚೆನೇ ತಿಂಡಿ ಕೊಡ್ತೀರಾ ಅಂತ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಕಮೆಂಟ್ ಮಾಡಿದ್ರಿ. ನಾವು ಬರ್ರಿ ಅಂದರೂ ಕೂಡ ಅವರು ಒಳಗಡೆ ಬರೋದಿಲ್ಲ. ಯಾಕಂತಂದರೆ ಇದು ಹಿಂದಿನವರು ಮಾಡ್ಕೊಂಬಂದಿರ್ತಕ್ಕಂಥ ಅಭ್ಯಾಸ. ನಾವೇನು ಅವರನ್ನು ಆಚೆ ನಿಲ್ಲಿ ಆ ಥರ ಎಲ್ಲ ಹೇಳೋದಿಲ್ಲ. ತಿಂಡಿ ಅವ್ರದ್ದೀಗ 10:30ಗೆ ಮುಗೀತು. ನೋಡಿ ಟೈಮ್ ಈಗ ಎಷ್ಟು ಕಾಣಿಸ್ತಾ ಇದೆ ನಿಮಗೆ ಅಲ್ವಾ. ಕೊಬ್ಬರಿ ತೋರಿಸ್ತೀನಿ ನೋಡಿ.
ಖಾಲಿಯಾಗಿದೆ. ಅವರು ಅಷ್ಟು ಬೇಗ 8 ಗಂಟೆ ಹತ್ತತ್ರ ಸ್ಟಾರ್ಟ್ ಮಾಡಿದಾಗ 2-2.5 ಅವರ್ಗೆ ಅಷ್ಟು ಕೊಬ್ಬರಿನೂ ಕೂಡ ಒಡೆದಿದ್ದಾರೆ. ನೀವು ಯಾರಾದರೂ ಕೊಬ್ಬರಿ ಒಡೆಸೋರಿದ್ದರೆ ತುಂಬ ಚೆನ್ನಾಗಿ ನಿಜವಾಗ್ಲೂ ತಿನ್ನೋದಕ್ಕೂ ಕೂಡ ಒಂದು ಪೀಸ್ ಕೊಬ್ಬರಿ ಸಿಕ್ಕಿಲ್ಲ. ನಾವು ಚೂರು ಮಾರಲೇ ಇಲ್ಲ. ಕೌಟು ಮತ್ತು ಕೊಬ್ಬರಿ ಅಷ್ಟೇ ಬಂದಿದ್ದು. ಇವಾಗ ಅವು ಕಚ್ಕೊಂಡಿರ್ತಾವಲ್ಲ ಬೆನ್ನತ್ಲು, ಅವನ್ನ ಒಬ್ರು ಎಬ್ತಾಯಿದ್ರು, ಕೌಟನ್ನು ಒಬ್ಬರು ಹೆಪ್ತಾಯಿದ್ರು. ಅದನ್ನು ಯಾವ ರೀತಿ ಟ್ರಿಕ್ಸಲ್ಲಿ ಎಬ್ತಾಯಿದ್ರು ಅಂತ ನಾನು ಹೋಗಿ ಹತ್ರ ಹೋಗಿ ಅವ್ರ ಹತ್ರ ನೋಡಿದೆ. ಯಾಕಂತಂದರೆ ಬೆನ್ನತ್ಲನ್ನ ನಾವು ಕುಡ್ಲಲ್ಲಿ ಹಾಕಿ ತಿವಿವು, ಅವು ಹೋಳಾಗವು. ಇವ್ರು ನೋಡಿ ಅದನ್ನು ಒಡೆಯೋದಕ್ಕೆ ಅಂತಲೇ ಒಂದು ಆಯುಧನೇ ಮಾಡ್ಕೊಂಡಿದ್ದಾರೆ. ಬನ್ನಿ ಹತ್ರ ತೊಗೊಂಡೋಗಿ ತೋರಿಸ್ತೀನಿ ಯಾವ ರೀತಿ ಅವನ್ನ ಬಿಡಿಸ್ತಾ ಇದ್ದಾರೆ ಅಂತ. ಅವ್ರು ಎಷ್ಟು ಪಟ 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 ಅದನ್ನು ಬಿಡಿಸಾಕ್ತಿದ್ರು ಅಂದರೆ ನೋಡೋದಕ್ಕೆ ನನಗೆ ಖುಷಿ ಆಗ್ತಾ ಇತ್ತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು, ನಿಮಗೆಲ್ಲ ಗೊತ್ತು ಅಂತ ಅನಿಸುತ್ತೆ, ನಮಗಿದು ವಸ್ತು, ಅದಕ್ಕೋಸ್ಕರ ಅದ್ರ ಬಗ್ಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೆ ಅಷ್ಟೇ. ಈ ವರ್ಷ ಕೊಬ್ಬರಿಗಳು ಎಲ್ಲ ಕಡೆ ಕಾಯಿಗಳು ಕಡಿಮೆ. ಕಾಯಿ ಕಡಿಮೆ ಅಂತ ಅಂದರೆ ಅರ್ಧಕ್ಕರ್ಧಕ್ಕಿಂತ ಕಡಿಮೆ. ರೈತರಿಗೆ ಎಲ್ಲೋದ್ರೂ ಏನು ಲಾಸ್ ಆಗೋದಿಲ್ಲ. ಕೊಬ್ಬರಿ ತೀರಾ ಕಡಿಮೆ ಆಗಿರೋದ್ರಿಂದ ರೇಟ್ ಬಂದಿದೆ. ಅಷ್ಟು ಜನಕ್ಕೆ ಸಿಕ್ಕಿದೆ, ಸ್ವಲ್ಪ ಜನಕ್ಕೆ ಸಿಕ್ಕೋದಿಲ್ಲ ಅದೆಲ್ಲ. ಯಾಕಂತಂದರೆ ಇನ್ನೇನು ರೇಟು ರೈಸ್ ಆಗೋದ್ರೊಳಗಡೆ ಎಷ್ಟೋ ಜನ ಮಾರಿದ್ರು. ಇಷ್ಟು ರೇಟ್ ಸಿಕ್ಕಿರೋದು ನಮ್ಗೆ ಅದೃಷ್ಟ ಅಂತಲೇ ಹೇಳ್ಬೋದು. ನಾವು ಕೂಡ ಇಲ್ಲಿ ಒಂದು ತಿಂಗಳು ಹಿಂದೆನೇ ಹೊಡಿಬೇಕಿತ್ತು, ಅಂದರೆ ಸುಲಿದು ಹೊಡಿಬೇಕಿತ್ತು. ಏನೋ ನನ್ನ ಮಗ ಕಾಲೇಜ್ ಶುರುವಾಗಲಿಂದ ವೆಯ್ಟ್ ಮಾಡಿದ್ದಕ್ಕೆ ಇಷ್ಟು ರೇಟ್ ಸಿಕ್ಕಿದೆ ಅಷ್ಟೇ. ಅವರು ಕೊಬ್ಬರಿ ತಿಂಡಿ ತಿಂದು ಊಟಕ್ಕೆಲ್ಲ ಇರೋದಿಲ್ಲ ಅಂತ ಗೊತ್ತಾಯಿತು. ನಾನು ದೇವ್ರ ಮನೆ ಕ್ಲೀನ್ ಮಾಡೋಣ, ಪೂಜೆ ಕೂಡ ಆಗಿರಲಿಲ್ಲ ಇನ್ನೂ, ನನ್ನ ಮಗ ಸ್ನಾನ ಮಾಡಿ ಪೂಜೆ ಮಾಡ್ತಾನೆ ಅಂತ ದೇವ್ರ ಮನೆಗೆ ಬಂದೆ. ದೇವ್ರ ಮನೆಗೆ ಬಂದಾಗ ಒಂದು ಹಾರದ್ದು ಮೊಳೆ ಯಾಕೋ ಲೂಸ್ ಇತ್ತೇನೋ, ಕಿತ್ಕೊಂಡ್ಬಿದ್ದಿತ್ತು. ನಾನು ಮತ್ತೊಂದು ಮೊಳೆ ತೊಗೊಂಬಂದು ಹಾರ ಹಾಕಿ ನೋಡಿ, ನನಗೆ ಒಂದು ಸ್ವಲ್ಪ ಈ ಸೊಳ್ಳೆಗಳು ಒಂದು ಸ್ವಲ್ಪ ಹುಳ ಈ ಥರದವು ಅಯ್ಯೋ ಅನ್ನಿಸ್ತಾ ಇರ್ತವೆ. ಅವನ್ನ ನೋಡಿ ನಾನಿಲ್ಲಿ ಏನೇ ಆದರೂ ಒಡೆದು ಆಚೆ ಕಳಿಸ್ಬೇಕು ಅನ್ನೋದು ನನ್ನಿದು. ನನಗೆ ಅದೊಂಥರ ಕ್ರೇಜು ಅಂತಲೇ ಹೇಳ್ಬೋದು. ಏನಾದರೂ ಒಂದು ಹುಳಗಳು ಕಂಡ್ರೆ ಅದನ್ನು ಒಡೆದು ಆಚೆ ಓಡಿಸೋ ತನಕ ಸಮಾಧಾನ ಆಗಲ್ಲ. ಇದೇನೋ ಸಣ್ಣದು ಒಂದು ಹುಳ ಬಂದಿತ್ತು, ಅದನ್ನು ನೋಡಿಸ್ತಾ ಇದ್ದೆ. ನಿಮ್ಗೇನು ಇದೆಲ್ಲ ಸಿಲ್ಲಿ ಸಿಲ್ಲಿ ಮ್ಯಾಟ್ರೆಲ್ಲ ತೋರಿಸ್ತಾವ್ರೆ ಅಂತಲ್ಲ, ಸುಮ್ಮನೆ ಆ ಥರ ಅದು ಮಾಡಿದ್ನಲ್ಲ ಆ ವಿಡಿಯೋ ಚೆನ್ನಾಗಿ ಅನ್ನಿಸ್ತು, ಅದಕ್ಕೋಸ್ಕರ ಕ್ಲಿಪ್ ಆ್ಯಡ್ ಮಾಡಿದೆ ಅಷ್ಟೇ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತೇಳಿ ದೇವ್ರ ಮನೆಗೆ ರುದ್ರಾಕ್ಷಿ ಹಾರ ಎಲ್ಲ ಬಿದ್ದೋಗಿತ್ತು, ಅದು ಹಾರ ತಕ್ಕೊಂಡು ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯನೂ ಕೂಡ ಶೇರ್ ಮಾಡ್ಕೊಬೇಕು. ನೀವು ನಂಬರ್ ಬೇಕಿದ್ದರೆ ನಾನು ಆಗಲೇ ಕಾಂಟ್ಯಾಕ್ಟ್ ನಂಬರ್ನ ನನಗೂ ಕೂಡ ಕಮೆಂಟ್ ಮಾಡಿ, ನಾನು ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ, ಇವಾಗ ದೇವ್ರ ಮನೆ ಆಲ್ಮೋಸ್ಟ್ ಆಲು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಆಗಿತ್ತು. ಅವ್ರಿಗೆ ಸ್ವಲ್ಪ ಟೀ ಕೊಡಬೇಕಿತ್ತು, ತಿಂಡಿ. ಅವರು ಸ್ವಲ್ಪ ಜಾಸ್ತಿ ಟೈಮ್ ಟೀ ಕುಡಿತಾರೆ, ಊಟ ಕಡಿಮೆ. ಈಗ ಊಟ ಬೇಡ ಅಂತ ಬೇರೆ ಅಂದಿದ್ರಲ್ಲ, ಅದಕ್ಕೋಸ್ಕರ ಫೈನಲಾಗಿ ಎಲ್ಲ ಆಗಿತ್ತು. ಚುಪ್ಪು ಮತ್ತು ಕೌಟ್ನ ಕ್ಲೀನ್ ಮಾಡಿದ್ದು ಆಯಿತು. ಎಲ್ಲದನ್ನು ಕೂಡ ಚೀಲಕ್ಕೆ ಹಾಕಿ ಅವರು ದೊಡ್ಡ ದೊಡ್ಡ ಚಿಪ್ಪುಗಳನ್ನ ಈ ರೀತಿ ಅವರು ಕೂಡ ನೂಕ್ತಾ ಇದ್ರು, ಅಂದರೆ ಗುಡ್ಡೆಗೆ ಮಾಡ್ತಾಯಿದ್ರು. ಅವ್ರು ಎಷ್ಟು ಮಾಡಬೇಕೋ ಅಷ್ಟು ಮಾಡಿ ಹೋದರು. ಇನ್ನು ಉಳಿದಿರ್ತಕ್ಕಂಥ ಕೆಲಸ ಇನ್ನೂ ಕೂಡ ಇತ್ತು, ಎಲ್ಲದನ್ನು ಕೂಡ ಅವ್ರು ಇಷ್ಟು ಮಾಡಿ ಹೋಗ್ತಾರೆ. ಅಂದರೆ ಚೀಲಗಳಿಗೆ ಹಾಕಿ ಬೇಕಿದ್ರೆ ತೂಕ ಮಾಡಬೇಕು ಅಂದರೆ ತೂಕ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡ್ತಾರೆ.
ಇಷ್ಟು ಕೆಲಸನೂ ಕೂಡ ಮಾಡ್ತಾರೆ. 1000ಕ್ಕೆ 400 ರೂಪಾಯಿ ಕೊಡ್ಬೋದು ಅಂತ ನನಗೂ ಕೂಡ ಅನ್ನಿಸ್ತು. ಅಂದರೆ ಅವ್ರು ಇಷ್ಟು ಬೇಗ ಹೊಡೆಯುತ್ತಾರಲ್ಲ, ಅದು ಯಾವ ಟ್ರಿಕ್ಸಲ್ಲಿ ಹೊಡಿತಾರೆ ಅಂತ. ಇಷ್ಟು ಕೊಬ್ಬರಿನ ತಿಂಡಿ 10:30 11 ಗಂಟೆ ಅಷ್ಟೆಲ್ಲ ಹೊಡೆದಾಕಿರೋ. ಅವರನ್ನು ಕಳಿಸಿದ ಮೇಲೆ ಇನ್ನು ಸಣ್ಣ ಧೂಳೆಲ್ಲ ಇತ್ತಲ್ಲ, ಅದನ್ನು ನಾನು ಕೂಡ ಕ್ಲೀನ್ ಮಾಡೋಣ ಅಂತ ಹೇಳಿ ಬಂದೆ. ಅವರೇನು ನಮ್ಮನೇಲಿ ಕೊಬ್ಬರಿ ಇವತ್ತು ತಗೊಂಡೋಗ್ತಾ ಇಲ್ಲ, ಯಾಕೋ ಸ್ವಲ್ಪ ಮಳೆ ಮೋಡ ಆಗಿತ್ತು, ಆಟೋದಲ್ಲಿ ತಗೊಂಡೋಗೋದು ಕಷ್ಟ ಅಂತ ಹೇಳಿ ಫೋನ್ ಮಾಡಿ ಅವರಿಗೆ, ಮಂಡಿಯವರಿಗೆ ನಾಳೆ ತಗೊಂಬರ್ತೀವಿ ಅಂತ ಹೇಳ್ತಾಯಿದ್ರು. ಏನು ರೇಟ್ ಸಿಗುತ್ತೆ ಅಂತ ಇವತ್ತು ಬಿಡ್ತೀವ ಅದನ್ನೆಲ್ಲ ನಾನು ಯಾವಾಗಲಾದ್ರೂ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದು ಕೇಳಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ನಾವೇನು ರೇಟಿಗೆ ಕೊಬ್ಬರಿ ಬಿಟ್ಟು ಅನ್ನೋದ ಶೇರ್ ಮಾಡ್ಕೊತೀನಿ. ಆದರೂ ಕೂಡ ರೇಟ್ ಕಮ್ಮಿ ಆಗಿದ್ದು ಸ್ವಲ್ಪ ಬೇಜಾರಾಯಿತು. ಯಾಕಂತಂದರೆ ನಾನೊಂದು 30 ಆ ಥರ ಸಿಗುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಅದು ಯಾವಾಗ ಹೆಂಗಾಗುತ್ತೋ ಯಾರಿಗೆ ಗೊತ್ತಿರುತ್ತೆ ಹೇಳಿ. ಯಾರಿಗೂ ಕೂಡ ಈ ರೇಟ್ ಬೆಲೆಗಳು ಗೊತ್ತಿರೋದಿಲ್ಲ, ಅವ್ರಿಗೂ ಕೂಡ ಮಂಡಿಯವ್ರಿಗೂ ಕೂಡ ಮೇ ಬಿ ಗೊತ್ತಿರೋದಿಲ್ಲ ಅಂತ ಅಂದ್ಕೊತೀನಿ. ಎಷ್ಟು ಚೀಲ ಆಗಿದೆ ಅಂತ ಒಂದು ಸರಿ ನೋಡೋಣ ಅಂತೇಳಿ ಹೋದೆ. ಎಲ್ಲದನ್ನು ಮಳೆ ಬೇರೆ, ಮಳೆ ಸೋನೆ, ಅಲ್ಲಿ ಸ್ವಲ್ಪ ಇರಿಸ್ಲು ಬರುತ್ತೆ, ಅಂದರೆ ಗಾಳಿ ಬೀಸಿ ಆ ಕಡೆ ಈ ಕಡೆ ಮಳೆ ಬಂದಾಗ ಇರಿಸ್ಲು ಬರುತ್ತೆ. ಅದು ಪ್ಲಸ್ಸು ಎಷ್ಟು ಚೀಲ ಆಗಿತ್ತು ಅಂತ ನನಗೆ ಗೊತ್ತಿಲ್ಲ. ಚೀಲಗಳನ್ನೆಲ್ಲ ಒಂದ್ಸಲಿ ಕೌಂಟ್ ಮಾಡ್ಕೊಳ್ಳೋಣ ಅಂತೇಳಿ ಹೋದೆ. ಚೀಲ ಎಲ್ಲ ಕೌಂಟ್ ಮಾಡಿ ಇಷ್ಟು ಚೀಲ ಆಗಿದೆ ಅಂತ ಅಂದ್ಕೊಂಡು ಎಲ್ಲ ಚೀಲನೂ ಮುಚ್ಚಿಟ್ಟು, ಇವತ್ತು ಅಡುಗೆ ಬೇರೆ ಆಗಿಲ್ಲ, ಇನ್ನೂ ಸಾಂಬಾರು ಬೇರೆ ಮಾಡಬೇಕಿತ್ತು. ಅದಕ್ಕೋಸ್ಕರ ಅಡುಗೆ ಮನೆಗೆ ಬಂದು ಪಟಾಪಟ ಅಂತ ಬಿಸಿ ಮುದ್ದೆ ಮಾಡಿ ಸಾಂಬಾರು ಕೂಡ ಮಾಡಿದೆ. ಸಾಂಬಾರು ಬಂದು ಬಸ್ಸಾರು ಮಾಡಿದೆ. ಅವರು ಊಟಕ್ಕಿರಲಿಲ್ಲ, ನಮ್ಮನೆಯವರು, ನಾನು, ನನ್ನ ಮಗ ಇಷ್ಟೇ ಜನನೇ ಊಟ ಮುಗಿಸಿದ್ವಿ. ನೋಡಿ, ನಿಮಗೊಂದ್ಸರಿ ಹತ್ರಕ್ಕೆ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಕ್ಲಿಪ್ಪಿಂಗ್ನು ಕೂಡ ಆ್ಯಡ್ ಮಾಡಿಕೊಂಡೆ ಅಷ್ಟೇ. ಆಲ್ರೆಡಿ ಇವಾಗ ಫೈನಲಿ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಸಾಕಷ್ಟು ಜನ DM ಮಾಡಿ ಕಮೆಂಟ್ ಮಾಡಿ ಹೇಳ್ತಾ ಇದ್ರಿ, ನಾನು ಕೊಬ್ಬರಿ ಸುಲಿದು ಮನೆ ಹತ್ರ ಹಾಕ್ಕೊಂಡಿದ್ದು ಒಂದು ವ್ಲಾಗಲ್ಲಿ ವಿಡಿಯೋ ಹಾಕಿದ್ದಕ್ಕೆ ಕೊಬ್ಬರಿ ರೇಟ್ ಇಷ್ಟು, ಇವತ್ತಿನ ರೇಟ್ ಇಷ್ಟು, ಅರಸೀಕೆರೆ ಇಷ್ಟು, ತಿಪಟೂರು ಇಷ್ಟು ಅಂತ ಪ್ರತಿದಿನ ಅಪ್ಡೇಟ್ ಸಿಗ್ತಾಯಿತ್ತು. ಅವ್ರಿಗೆಲ್ಲ thanks ಹೇಳೋದಕ್ಕೆ ಕೂಡ ಇಷ್ಟಪಡ್ತೀನಿ. ನನಗೆ ಯಾರೆಲ್ಲ ಕೊಬ್ಬರಿ ರೇಟ್ ತಿಳಿಸ್ತಾ ಇದ್ರಿ, ಇನ್ನು ಮುಂದೆ ರೈಸ್ ಆಗೋದು ಇನ್ನೂ ಲೇಟು ಅಕ್ಕ, ಮಾರ್ರಿ, ನೀವು ಬಿಡೋದಾದರೆ ಬಿಡ್ಬೋದು, ಆ ಥರನೂ ಕೂಡ ಕಮೆಂಟ್ ಮಾಡಿದ್ದಾರೆ. ನೀವು ಎಲ್ಲೋ ಇರೋರು ನನಗೆ ಈ ಥರ ಸಜೆಷನ್ ಕೊಡೋದಕ್ಕೆ ಒಂದು ಕಾಂಟ್ಯಾಕ್ಟ್ ಆಗಿದೆ ಅಂದರೆ ಅದು ಈ ಸೋಷಿಯಲ್ ಮೀಡಿಯಾ. ಅದಕ್ಕೋಸ್ಕರ ನಿಮಗೆಲ್ಲ thanks ಹೇಳೋದಕ್ಕೆ ಕೂಡ ಇಷ್ಟಪಡ್ತೀನಿ. ಅವತ್ತು ಮಧ್ಯಾಹ್ನ ಎಲ್ಲ ಈ ಥರ ಎಲ್ಲ ಆಗಿ ಕೆಲಸ, ನನ್ನ ಮಗ ಸಂಜೆಗೆ ಫ್ರೆಂಚ್ ರೈಸ್ ಮಾಡ್ತೀನಿ ಅಲ್ಲ, ಫ್ರೆಂಚ್ ಫ್ರೈ ಮಾಡ್ತೀನಿ ಅಂತ ಹೇಳಿ ಆಲೂಗೆಡ್ಡೆ ಚಿಪ್ಸ್ ಥರ ಅದಕ್ಕೆಲ್ಲ ಆಲೂಗೆಡ್ಡೆನೆಲ್ಲ ಹಚ್ಚಿ ಅದನ್ನು ಉಪ್ಪು ಹಾಕಿ ಸ್ವಲ್ಪ ಒಂದೆರಡು ಕುದಿ ಬೇಯಿಸಿ ಈ ರೀತಿಯಾಗಿ ಒಂದು ಬಟ್ಟೆ ಮೇಲೆ ಹಾಕಬೇಕಮ್ಮ, ಅದು ನೀರೆಲ್ಲ ಹಾರ್ಕೊಳೋ ರೀತಿ ಪ್ರೆಸ್ ಮಾಡಬೇಕು. ಇನ್ನೊಂದು ಬಟ್ಟೆ ತೊಗೊಂಡು ಚೆನ್ನಾಗಿ ನೀರು ಹಾರ್ಕೊಂಡ್ಮೇಲೆ ಅವನು ಕೂಡ ವಿಡಿಯೋ ನೋಡಿನೇ ಮಾಡಿದ್ದ. ನನಗೆ ಸಾಕಾಗಿತ್ತು ಇವತ್ತು, ನಾನು ಮಾಡೋದಿಲ್ಲ, ಏನಾರ ಮಾಡ್ಕೊಳಪ್ಪ, ನನ್ನ ಕೈಲಿ ಆಗಲ್ಲ ಅಂತ ಹೇಳಿದೆ. ಅದಕ್ಕೆ ನಾನೇ ಮಾಡ್ತೀನಿ ಅಂತ ಅವನು ಅಡುಗೆ ಮನೆಗೆ ಬಂದು ಅವನೇ ರೆಡಿ ಮಾಡ್ದ. ನಾನು ಏನು ಎಲ್ಪ್ ಮಾಡೋಕ್ಕೆ ಹೋಗಲಿಲ್ಲ. ಅದೇ ಏನಾದರೂ ಒಂದು ಅದೆಲ್ಲೈತೆ ಇದೆಲ್ಲೈತೆ ಅಂತ ಕೇಳ್ತಾ ಇರೋನಲ್ಲ, ಅದನ್ನು ಕೊಡೋಕ್ಕಾದರೂ ಬಂದಾಗ ಈ ರೀತಿ ಮಾಡಿದ್ದೆ ಅಷ್ಟೇ. ಅವನೇ ಫುಲ್ ಫ್ರೆಂಚ್ ಫ್ರೈಸ್ ಮಾಡಿ ನಾನು ಕೂತಿದ್ದಕ್ಕೆ ಫ್ರೆಂಚ್ ಫ್ರೈ ಮಾಡಿ ನಮಗೆ ನಮ್ಮನೆಯವ್ರಿಗೆ ಕೊಟ್ಟ. ಟೇಸ್ಟು ಚೆನ್ನಾಗಿತ್ತು, ಆದರೆ ಸ್ವಲ್ಪ ಯಾಕೋ ಕ್ರಿಸ್ಪಿಯಾಗಿರಲಿಲ್ಲ, ಸ್ವಲ್ಪ ಮೆತ್ತ ಮೆತ್ತಗೆ ಅನ್ನಿಸ್ತಾ ಇತ್ತು. ಏನು ಫಾಲ್ಟ್ ಮಾಡಿದ್ದ ಅಂತ ಗೊತ್ತಿಲ್ಲ. ಏನೋ ಈ ಥರನಾದರೂ ಅಡುಗೆ ಮನೆಗೆ ಈಗಿನ ಕಾಲದ ಮಕ್ಕಳು ಸ್ವಲ್ಪ ಅಡುಗೆ ಮನೆಗೆ ಬರೋದೇ ಕಷ್ಟ. ಅಡುಗೆ ಮನೆಗೆಲ್ಲ ಸ್ವಲ್ಪ ಕೆಲಸಗಳು ಅಂದರೆ ದೂರ. ಆದರೆ ನನ್ನ ಮಗ ಎಲ್ಲದ್ರಿಗೂ ಕೂಡ ಹೆಲ್ಪ್ ಮಾಡೋದಕ್ಕಾಗಲಿ, ಒಂದು ಚಪಾತಿ ಬೇಯಿಸೋದಕ್ಕಾಗಲಿ ಈ ರೀತಿ ಬರ್ತಾ ಇರ್ತಾನೆ. ಅದೇ ಖುಷಿ. ನನ್ನ ಕುಂಡ್ರಿಸಿ ಕಾಫಿನೂ ಕೂಡ ಕೊಟ್ಟು ಫ್ರೆಂಚ್ ಫ್ರೈನೂ ಕೂಡ ರೆಡಿ ಮಾಡ್ತಾಯಿದ್ದ. ಅವನ ಹತ್ರ ಮಾತಾಡ್ತಾ ಇದ್ದೆ, ಎಲ್ಲ ಸರಿಯಾಗಿ ಬಂತಾ ಹಾಗೆ ಹೀಗೆ ಅಂತ ಹೇಳಿ ಅವನು ನೋಡ್ತಾ ಇದ್ದ. ಯಾಕೆಂದರೆ ಮೊಬೈಲ್ ನೋಡಿ ಮಾಡಿರೋದಲ್ವ, ಅವನು ಕೂಡ ಫಸ್ಟ್ ಟೈಮ್ ಮಾಡಿರೋದು, ಹೆಂಗಾಗುತ್ತೋ ಅಂತ ಅವನಿಗೂ ಕೂಡ ಇತ್ತು. ಆದರೆ ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿತ್ತು, ಸ್ವಲ್ಪ ಗಟ್ಟಿ ಥರ ಆಗಿರಲಿಲ್ಲ. ಏನೋ ಸ್ವಲ್ಪ ಫ್ರೈ ಮಾಡೋದೇನಾದರೂ ಅವನು ಜಾಸ್ತಿ ಉರಿ ಇಟ್ಕೊಂಡೇನಾದರೂ ಫ್ರೈ ಮಾಡಿದ್ನಾ ಅಂತ ನನಗೂ ಕೂಡ ಗೊತ್ತಾಗಲಿಲ್ಲ. ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿತ್ತು. ಇಷ್ಟು ಮಾಡಿದ್ನಲ್ಲ, ಹೇಗೆ ಮಾಡಿಕೊಟ್ರು ಕೂಡ ಮಕ್ಕಳು ಮಾಡಿಕೊಟ್ಟಿರೋದು ತುಂಬ ಖುಷಿಯಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಆ ರೀತಿ ಹೇಳಿದೆ. ಇವತ್ತಿನ ದಿನ ಇದಾಗಿತ್ತು. ನಿಮಗೆಲ್ಲ ಏನು ಅನ್ನಿಸ್ತು, ನನ್ನ ವ್ಲಾಗ್ಗಳೆಲ್ಲ ಏನು ಅನ್ನಿಸ್ತಾ ಇದೆ, ದಯವಿಟ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಂತಂದರೆ ನಿಮ್ಮ ಬೆಂಬಲ ಖಂಡಿತವಾಗ್ಲೂ ನನಗೆ ಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಫೈನಲಾಗಿ ಫ್ರೆಂಚ್ ಫ್ರೈ ಕೂಡ ತಿಂದ್ವಿ. ಅದೇನಾದರೂ ಹೆಸ್ರು ಹೇಳೋದ್ರಲ್ಲಿ ತಪ್ಪಾಗಿದ್ದರೂ ಕೂಡ ಅವು ಡೈಲಿ ಉಪಯೋಗಿಸ್ತಕ್ಕಂಥ ಮಾತುಗಳಲ್ವಲ್ಲ, ಸ್ವಲ್ಪ ವೇರಿಯೇಷನ್ ಬಂದಿರುತ್ತೆ. ಅದಕ್ಕೆ ಹೇಳಿದೆ. ನಾಳೆ ಇನ್ನೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.